A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇವತ್ತು ಪಂಜಿನ ಮೆರವಣಿಗೆ ಮಾಡಿದ ಉದ್ದೇಶ, ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳೇ, ನಮಗೇನು ಸಂಬಂಧ ಇಲ್ಲ, ಇವರು ಅನಿರ್ದಿಷ್ಟ ಸತ್ಯಾಗ್ರಹ ಅಂತ ನೀವೇನು ತಿಳ್ಕೊಂಡಿರ್ಬೇಕಾರೆ ನಿಮ್ಮನ್ನ ಯಾವ ಕಾಲಕ್ಕೂ ಬಿಡುದಿಲ್ಲ. ನಮ್ಮ ಬಿಜಾಪುರ ಜಿಲ್ಲೆ ಜನರ ಮತಗಳನ್ನು ಪಡೆಕೊಂಡ ನಿಮ್ಮ ಸ್ವಾರ್ಥ ಜನಪ್ರತಿನಿಧಿ ಆಗ್ಲಿಕ್ಕೆ ನಿಮ್ಮ ಮತ ಪ- ಹಾಕಿಲ್ಲ ಯಾರು? ಅರ್ಥ ಮಾಡ್ಕೊಳ್ಳಿ. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮೆಲ್ಲರ ಕಾಲೇಜು, ಸರ್ಕಾರಿ ವೈದ್ಯಕೀಯ ಆಸ್ಪತ್ರೆ ನಮ್ಮೆಲ್ಲರ ಆಸ್ಪತ್ರೆ. ಒಂದೂರ ಐವತ್ತು ಎಕರೆ ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ಜನ ಎಲ್ಲ ಜನರದ್ದು ಅರಿವು ಇಟ್ಟುಕೊಂಡು ನೀವು ಜನರ ಬಗ್ಗೆ ಕಾಳಜಿ ವಹಿಸಿ ನಿಸ್ವಾರ್ಥ ಸೇವೆ ಸಲ್ಲಿಸಲಿಕ್ಕೆ ತಮಗೆ ಎಲ್ಲರೂ ಮತ ಹಾಕಿದ್ದು. ಬೇಜವಾಬ್ದಾರಿಯಿಂದ ತಾವು ವರ್ತಿಸಿದ್ರೆ ನಿಮಗೆ ರಾಜೀನಾಮೆ ಪಡೆಯುವುದು ಪಡೆದುಕೊಳ್ಳುವುದು ಏನ ದೂರವಿಲ್ಲ. ಎಲ್ಲ ನಮ್ಮ ಭಾಗದ ಜನ ಎಲ್ಲ ಒಂದಾದ್ರೆ ಹಿಂದಾಡೆ ಪರಿಣಾಮ ಬೇರೆ ಆಗ್ತದೆ. ನಾವು ನಿಮಗೆ ಎಚ್ಚರಿಸುವುದೇನೆಂದ್ರೆ, ಯಾವುದೇ ಕಾರಣಕ್ಕೆ ಸರ್ಕಾರಕ್ಕೆ ಒತ್ತಡ ಹಾಕಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಮಗೆ ಬಿಡ್ತಾ ಇಲ್ಲ ಇಲ್ಲಿ ಹೋರಾಟಗಾರರು. ಇನ್ನು ಜನ ಆಕ್ರೋಶ ಹೇಳ್ಕೊತಾರೆ. ಯಾವುದೇ ಕಾರಣಕ್ಕೂ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕು ನಮ್ಮಲ್ಲಿ, ಇಲ್ಲಾಂದ್ರೆ ನಾವು ರಾಜೀನಾಮೆ ಕೊಡಬೇಕಾಗುತ್ತದೆ ಅಂತೇಳಿ ತಾವು ಸರ್ಕಾರಕ್ಕೆ ಒತ್ತಡ ಹಾಕ್ಬೇಕು. ಇಲ್ಲವಾದ್ರೆ ಮುಂದೆ ಪರಿಣಾಮ ಎದುರಿಸಬೇಕಾಗುತ್ತದೆ ಅಂತ ಹೇಳಿ ನಾನು ಯಾರ ಮಾತಿಗೆ ವಿರಾಮ ಹಾಗ ಹೇಳ್ತೇನೆ. ನನ್ನ ಹೆಸರು ಜಗದೇವ ಸೂರ್ಯವಂಶಿ.
ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಖಾಸಗಿ ಸಹಭಾಗಿತ್ವ ಬೇಡವೇ ಬೇಡ, ಬೇಡವೇ ಬೇಡ. ಖಾಸಗಿ ಸಹಭಾಗಿತ್ವ ಬೇಡ, ಬೇಡ, ಬೇಡ. ಸರ್ಕಾರಿ ಸಹಭಾಗಿತ್ವ ಬೇಡ, ಬೇಡ, ಸರ್ಕಾರಿ ಸಹಭಾಗಿತ್ವ ಬೇಡವೇ ಬೇಡ, ಬೇಡವೇ ಬೇಡ. ಸರ್ಕಾರಿ ವೈದ್ಯಕೀಯ ಶಿಕ್ಷಣದಲ್ಲಿ ಖಾಸಗಿ ಸಹಭಾಗಿತ್ವ ಯಾರ ಹಿತಕ್ಕಾಗಿ? ಉತ್ತರಿಸಿ, ಉತ್ತರಿಸಿ.
ಬಡ ವಿದ್ಯಾರ್ಥಿಗಳಿಂದ ವೈದ್ಯಕೀಯ ಶಿಕ್ಷಣವನ್ನು ಕಿತ್ತುಕೊಳ್ಳುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಬಿಜಾಪುರ ಜಿಲ್ಲಾ ಆಸ್ಪತ್ರೆ ಉಳಿಸಿರಿ, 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 ಉಳಿಸಿರಿ. ಬಿಜಾಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಖಾಸಗಿ ಸಹಭಾಗಿತ್ವ ಒಪ್ಪೋದಿಲ್ಲ, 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 ಒಪ್ಪೋದಿಲ್ಲ.